ಬಸಳೆ ಸೊಪ್ಪು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಏನೆಲ್ಲ ರೋಗಗಳನ್ನು ಕಡಿಮೆ ಮಾಡುವುದು, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್, ಆ್ಯಂಟಿ ಆಕ್ಸಿಡೆಂಟ್ ಎಲ್ಲ ಇರುವುದರಿಂದ ಇದು ಪಾಲಕ್ಕಿಂತ ತುಂಬ ಒಳ್ಳೆಯದು. ಇದು ಹೃದಯ ರೋಗಕ್ಕೆ ಒಳ್ಳೆಯದು. ಇದರಲ್ಲಿ ಪೋಲೆಟ್ ಜಾಸ್ತಿ ಇದೆ. ಅದು ಡಿಪ್ರೆಷನ್ನನ್ನು ಕಡಿಮೆ ಮಾಡಿ ಮಾನಸಿಕ ಖಿನ್ನತೆ ಕಡಿಮೆಯಾಗುವುದು. ಇದು ಚರ್ಮಕ್ಕೆ ಒಳ್ಳೆಯದು. ಚೆನ್ನಾಗಿ ನಿದ್ದೆ ಬರಲು ಇದು ಒಳ್ಳೆಯದು. ಕ್ಯಾನ್ಸರ್ ರಿಸ್ಕ್ ಕಡಿಮೆ ಮಾಡಿ ಕ್ಯಾನ್ಸರ್ ನಿವಾರಣೆ ಆಗುವುದು. ಶುಗರ್ ಕಂಟ್ರೋಲ್ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವುದು. ಇದರಲ್ಲಿ ಕಡಿಮೆ ಕ್ಯಾಲೋರಿ ಇದೆ. Vitamin A, C, B9, ಕಬ್ಬಿಣ, ತಾಮ್ರ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಹಾಗೂ ಇನ್ನಿತರ ಖನಿಜಾಂಶಗಳು ಇದೆ. ಇದು ಬೀಟಾ ಕೆರೋಟಿನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಎಲ್ಲ ಇರುವುದರಿಂದ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಚೆನ್ನಾಗಿ ಆಗುವುದು. ನೆನಪಿನ ಶಕ್ತಿಗೆ ಒಳ್ಳೆಯದು. ಮತ್ತು ಇದರಿಂದ ಹಸಿವು ಹೆಚ್ಚಾಗುವುದು, ಜೀರ್ಣಕ್ರಿಯೆ ಚೆನ್ನಾಗಿ ಆಗುವುದು, ಬಾಯಿ ಹುಣ್ಣು ಕಡಿಮೆ ಆಗುವುದು. ಇದನ್ನು ಜಗಿದು ತಿನ್ನಬೇಕು. ಅಂಗಾಲಿನ ಉರಿಗೆ ಒಳ್ಳೆಯದು. ಇದರ ಎಲೆಯನ್ನು ಅರೆದು ಅಂಗಾಲಿಗೆ ಹಚ್ಚಿ. ಮಲಬದ್ಧತೆಗೆ ಒಳ್ಳೆಯದು. ಕಷಾಯ ಮಾಡಿ ಕುಡಿಯಬಹುದು. ಸುಟ್ಟ ಗಾಯ ಆದರೆ ಇದನ್ನು ಅರೆದು ಇದರ ರಸ ಮತ್ತು ಬೆಣ್ಣೆ ಹಚ್ಚಬಹುದು. ದೇಹದ ತೂಕವನ್ನು ಹೆಚ್ಚು ಮಾಡುವುದು. ಇದು ಚರ್ಮದ ಹೊಳಪಿಗೆ ಒಳ್ಳೆಯದು. ಅಮಿನೋ ಆಮ್ಲ, ಕಬ್ಬಿಣ, ವಿಟಮಿನ್ B12 ಎಲ್ಲ ಇರುವುದರಿಂದ ಅನಿಮಿಯಾಕ್ಕೆ ಸಹ ಒಳ್ಳೆಯದು. ಮೆದುಳಿನ ಕಾರ್ಯ ಚೆನ್ನಾಗಿ ಆಗುವುದು. ಗರ್ಭಿಣಿಯರಿಗೆ ಸಹ ಒಳ್ಳೆಯದು. ದೇಹದ ಶಕ್ತಿ, ಚೈತನ್ಯವನ್ನು ಹೆಚ್ಚಿಸುವುದು. ಎಲ್ಲ ಸಮಸ್ಯೆಗಳ ನಿವಾರಣೆಗೆ ಬಸಳೆ ಸೊಪ್ಪನ್ನು ಬಳಸಿ.